ಬಾ, ಇದೊಂದು ಸೀಸನ್ ನನ್ನ ಮೇಲೆ ಮುಗಿಸ್ಕೊ ಬಾ. ಅವ್ನು ಯಾ ನಮೂನಿ ಬಿಟ್ಟಿಲ್ಲಿ, ಬಾರಿ ಮುಳು ಚುಚ್ಚಿದಂಗ ಅದಲ್ಲ ಅವ್ನು.
ನನಗೆ ಹಾದ್ರಿಗತ್ತಿ ಮುಳು ಚೂಸ್ದಾಗ ಅದು ಅವು.
ಏ.
ಏನ?
ಹೋದಳಲ್ಲಿ ಆಕಿ.
ನಾ ಒಟ್ಟಿನಲ್ಲಿ ಈಗ.
ಯಾ ಇವ್ನವನು ಉಪೇದಪ್ಪಿ, ಇವನು ಒಳ್ಳೆ ಕುಡಿದಪ್ಪ ಹುಚ್ಚ ನನ್ನ ಮಗ ಇವತ್ತ. ಅಲ್ಲ, ಈಕಿದಾರ ಏನ್ ತಿಳಿಯವಲ್ದು. ಸ್ವಾದರ್ ಮಾವ ಸುಮ್ಮನೆ ನನ್ನ ಮದುವೆ ಆದ್ರೆ ಬಾಳೆ ಬಂಗಾರ ಆಗತ್ತೆ ಅಂಥದ್ರೊಳಗೆ ಬಿಟ್ಟು ಈ ಪೈಕ್ಲೋ ರಗತ್ತಿಲ್ಲ ಅವ್ನು. ನೋಡು ಹೆಂಗ ನೋಡು, ನೋಡು ನಾತು ಬೇರೆ ಇದ್ದಂಗ ಅದಾನ ಮಂಗ್ಯಾನ ಮಗ. ಮಾರಿ ಅನ್ನೋದು ನಾಯಿ ನೆಕ್ಕಿದ ಬೋಗಾನಿಗೈತಿ. ಇಂಥ ಮಂಗ್ಯಾನ ಬೆನ್ನ ಈ ಕೆತ್ತಾಕತ್ತಾಳ. ಇವ್ನು ಅವ್ನು ಹೇಳಕ್ ಬರಂಗಿಲ್ಲ. ಹುಡುಗ್ಯಾರ ಮನಸ್ಸು ಮೊದ್ಲ ಚಂಚಲ. ಅಷ್ಟಿಲ್ಲ ಹೇಳೋರು ಏನು ದೊಡ್ಡವರು. ಇವ್ನವ್ನು ಹಾರ್ಟ್ ನೋಡಿ ಪ್ರೀತಿ ಮಾಡೋಕ್ಕಿಂತ ಕಿಸೆದ ನೋಟ್ ನೋಡಿ ಪ್ರೀತಿ ಮಾಡೋ ಹುಡುಗ್ಯಾರ ಹೆಚ್ಚಾಗ್ಯಾರ ಭೂಮಿ ಮೇಲೆ.
ನನ್ನ ಸಣ್ಣ ಕಲೆಯನ್ನು ಕಂಡು BK ಸಾಹೇಬರು ನನಗೆ 21 ರೂಪಾಯಿಗಳನ್ನು ಕೊಟ್ಟಿದ್ದಾರೆ.
21 ರೂಪಾಯಿ, 21,000 ರೂಪಾಯಿ ಕೊಟ್ಟಾರಂತ ಸ್ವೀಕಾರ ಮಾಡು.
ಇದನ್ನ ನಾನು 21 ಕೋಟಿ ಅಂತ ತಿಳಿದು ನಾ ಕಿಮಲ್ ಬರ್ತಾವ.
ಅವ್ನು ಜರ ತೂತ್ ಬಿದ್ದಾಗ ಹುಟ್ಟಿದ ನೋಡ್ಲಿ ನೀ. ಇವ್ನು ಅವ್ನು ಇಂಥವ್ ಈಕಿ ಗಂಟು ಬಿದ್ದಾಳ, ಎಲ್ಲಿಗೆ ಹಸ್ತಾಳ ಹಸ್ತಾಳ. ಇವ್ನು ಅವ್ನು ಈಕಿಗೆ ಅಂಕುರ ರೊಕ್ಕದ ಹುಚ್ಚೈತಿ. ಹಿಂಗೆ ಉಪ್ಪೇದಪ್ಪಿ ತಿರ್ಗಾಡಿದ್ರೆ ಈಕೆ ಅಂಕುರ ನಾನು ಹೊಳ್ಳಿ ನೋಡಂಗಿಲ್ಲ. ಈಕೆ ಅಲ್ಲ, ಪ್ರಪಂಚದಾಗ ಯಾರೂ ನೋಡಂಗಿಲ್ಲ. ಯಾಕಂದ್ರೆ ಈಗ ನೌಕರಿದವ, ರೊಕ್ಕ ಇದ್ದವನ, ಇಂಥವನ ನೋಡಾಕ್ತಾರ ಹೊರತು ಬಡ್ರ ಮಕ್ಕಳನ್ನ ಪ್ರೀತಿ ಮಾಡೋರ ಕಡಿಮೆ ಆಗ್ಯಾರ. ಅಂದ್ಮ್ಯಾಲ ದುಡಿಬೇಕು, ದುಡ್ಡು ಮಾಡ್ಬೇಕು. ಯಾವ ರೀತಿ ದುಡ್ಡು ಮಾಡ್ಬೇಕಂದ್ರೆ ಕಷ್ಟ ಕಾಲ ನೋಡಿ ಯಾವಾಗ ಬಿಟ್ಟು ಹೋಗಿರ್ತಾಳ. ಅವನವನು ಬುಲೆಟ್ ಗಾಡಿ ಮೇಲೆ ಹತ್ತಿ ಮೆರೆದ್ರೆ ಯಾವ ಇವ್ ಮಾಮ ಅನ್ಬೇಕು, ಹಂಗೆ ಮೆರಿಬೇಕು. ಅದಕ್ಕಂತಾರ ಗಂಡಸರ ಜೀವನ ಅಂತೇಳಿ. ಹಿಂಗೆ ಆಲ್ತು ಪಾಲ್ತು ತಿರ್ಗಾಡ್ದು ಬಿಟ್ಟು ಮೊದಲು ದುಡಿಯಾಕ ಹತ್ಬೇಕು ದೋಸ್ತ. ಯಾಕಂದ್ರ ದೊಡ್ಡವ್ರು ಹೇಳ್ಯಾರ, ಲವ್ ಮಾಡಿ ಏನ್ ಮಾಡ್ತಿ, ದುಡ್ಡು ಮಾಡು ದುನಿಯಾನ ಅಳತಿ ಅಂತೇಳಿ. ದುಡ್ಡು ಮಾಡಿದ್ರ ದುನಿಯಾನ ಅಳ್ತೀವಿ. ಎಂತಾದ್ರ ಬೆನ್ನ ಹತ್ತಿ ತಿರ್ಗಾಡಿದ್ರ ಇದ್ದೊಡ್ಡು ನಾಲ್ಕು ಕೂದ್ಲ ಏನಾರ ಕಿತ್ಕೊಂಡ್ ಮತ್ತೆ ನಾವು ಬಾಗ ಬೆಳಗಾವ್ದಾಗ 50,000 ಕೊಟ್ಟು ಕೂದ್ಲ ಹಾಕ್ಸೋ ಪರಿಸ್ಥಿತಿ ಗಂಡಸರ್ದೈತಿ. ಬ್ಯಾಡ ಇವ್ನು ಅವನು ಪ್ರೀತಿನೂ ಬೇಡ, ಪ್ರೇಮನೂ ಬೇಡ, ಪ್ರೀತಿನೂ ಬೇಡ, ಪ್ರೇಮನೂ ಬೇಡ, ನಾನೊಬ್ಬ ಬಡವಾನಿ ಹೋಗ. ಪ್ರೀತಿನೂ ಬೇಡ, ಪ್ರೇಮನೂ ಬೇಡ, ನಾನೊಬ್ಬ ಬಡವಾನಿ ಹೋಗ. ದುಡುಕನ ತಿನ್ನು ಹುಡುಗ ನಿನಗೊಂದು ದಿಲ್ಲ ಹೋಗ, ದುಡುಕನ ತಿನ್ನು ಹುಡುಗ ನಿನಗೊಂದು ದಿಲ್ಲ ಹೋಗ. ಮಾಡಿದ ಪ್ರೀತಿಗೆ ಕಿಮ್ಮತ್ತ ಇಲ್ಲದ ಸತ್ತರ ಸಾಯಿ, ನಿಯತ್ತಿಲ್ಲದ ನಾಯಿ, ನಡಬರ್ಕ ಕೊಟ್ಟೆಲ್ಲ ಕೈ. ಸತ್ತರ ಸಾಯಿ, ನಿಯತ್ತಿಲ್ಲದ ನಾಯಿ, ನೀ ನಡಬರ್ಕ ಕೊಟ್ಟಲ್ಲ ಕೈ. ಇವನವನು ಪ್ರೀತಿಗೆ ಬೆಲೆನ ಕೊಡಾಳ. ಹೆಂಗಿದ್ರು ಚೀನಾದಾಗ ನಮ್ಮ ದೋಸ್ತ ನಾನು ಚೀಯಾ ಚುಯ್ಯ ಅಂತೇಳಿ ನೂಡಲ್ಸ್ ಮಾಡಿ ಅವನವನು BMW ಕಾರ್ನಾಗ ಅಡ್ಡಾಡ್ತಾನ. ಸುಮ್ಮ ಹೆಂಗಿದ್ರು ಕಷ್ಟ ಕಾಲದಾಗ ದೋಸ್ತರ, ಕಷ್ಟ ಕಾಲಕ್ಕೆ ಆಗಾರ ಯಾರ ಇದ್ರ ದೋಸ್ತರ ಮಾತ್ರ.
ದೋಸ್ತನ್ ತಕೋಕನು ಅಲ್ಲೇ ಅವ್ನು ನೂಡಲ್ಸ್ ಮಾಡಿದಾನ ಮಗಲ ಗೋಬಿ ಮಂಚೂರಿ ಅಂಗಡಿಯರ ಎಗ್ ರೈಸ್ ಅಂಗಡಿಯರ ಹಾಕಿ ಶಿಸ್ತು ರೊಕ್ಕ ಮಾಡ್ಕೊಂಡ್ ಬರ್ತಾನ. ಅವಾಗ ಇವನು ಅವ್ನು ಬೆನ್ ಹತ್ತು ಅಂಕ ಅಂತಾಳೆ ಈಕಿ. ನೋಡೋಣ, ಅದು ಹಾಗೆ ಹೋಗ್ಲಿ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲೆ. ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ, ನಿನ್ನ ಸುಡಲೇನ ರೊಕ್ಕದ ಮ್ಯಾಲ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ, ಹದಗಟ್ಟಿ ಪುರ ಬರಗಟ್ಟಿ, ಹದಗಟ್ಟಿ ಪುರ ಬರಗಟ್ಟಿ. ದಿನಕ್ಕೊಂದ ಸೋಗ ತಕ್ಕೊಂಡ ಗೆಳತೀನಿ, ಹದಗಟ್ಟಿ ಪುರ ಬರಗಟ್ಟಿ, ಹದಗಟ್ಟಿ ಪುರ ಬರಗಟ್ಟಿ. ಮರತಿ ಓ ನಾನ ಗೆಳತಿ, ನೀನಾಗಿ ಮಾಡಿದ ಪ್ರೀತಿ. ಮರತಿ ಓ ನಾನ ಗೆಳತಿ, ನೀನಾಗಿ ಮಾಡಿದ ಪ್ರೀತಿ. ಪ್ರೀತಿ ಮರತಿ ಮರತಿ ಪ್ರೀತಿ.